ಅತ್ತೆ, ನನ್ಗೆ ಹೇಳು, ಈ ಹಾಲು ಬೆಳಗಿದೆ ಅಲ್ವಾ?
ಹಾ, ಹಸು ಬೆಳ್ಳಗಿರುತ್ತಲ್ವಾ ಅದಕ್ಕೆ.
ಆದ್ರೆ ಹಸು ಕಪ್ಪಾಗಿದ್ರೆ ಅದ್ರ ಹಾಲು ಕಪ್ಪಾಗಿರುತ್ತಾ?
ಅಯ್ಯೋ ದೇವ್ರೇ ದೇವ್ರೇ,
ದೇವ್ರಿಗೆ ಹೇಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀಯೋ ಅದೇ ತರ ನಮಸ್ಕಾರ ಮಾಡ್ತೀಯ ನನ್ಗೆ?
ಮಾಡ್ತೀನೋ ತಂದೆ, ಮಾಡ್ತೀನಿ.
ಬೆಳಗ್ಗೆ ಬೆಳಗ್ಗೆ ಏನ್ ನಡೀತಿದೆ ಅತ್ತೆ ಅಳಿಯಂದು?
ಅಣ್ಣ, ನೀ ನಿನ್ ಮಗ ಇದನ್ನಲ್ಲ, ತುಂಬಾ ಪ್ರಶ್ನೆ ಕೇಳ್ತಾನೆ ನೋಡು.
ಇರ್ಲಿ ಬಿಡು, ಅದರಲ್ಲೇನಿದೆ?
ಇಲ್ಲ, ಅದ್ರಲ್ಲಿ ಏನೂ ಇಲ್ಲ. ಈಗ ನೀನೇ ಉತ್ತರ ಕೊಡು. ಭೀಮಾ, ನನ್ನನ್ ಕೇಳಿದ ಪ್ರಶ್ನೆ ನಿಮ್ಮಪ್ಪನ್ ಕೇಳು, ಮತ್ತೆ ನಿನ್ನಮ್ಮನ್ಗೂ.
ಹೇಳಿದ್ನಲ್ಲ, ಅವಳು ನನ್ನ ತಾಯಿ ಅಲ್ವೇ ಅಲ್ಲ.
ಭೀಮಾ, ಇಲ್ಬಾ ಇಲ್ಬಾ, ಕೇಳು. ಈಗ ನಾನೇನು ಹೇಳ್ತೀನೋ ಅದನ್ನ ಗಮನ ಕೊಟ್ಟು ಕೇಳು. ನೀನು ಗಮನ ಕೊಟ್ಟು ಕೇಳಬೇಕು, ಗೊತ್ತಾಯ್ತಾ? ನನ್ನ ಜೊತೆ ಬಂದಿದ್ದಾರಲ್ವಾ, ಅವರೇ ನಿನ್ನ ತಾಯಿ.
ನನ್ನ ಹೆತ್ತ ತಾಯಿನೇ ನನ್ನ ತಾಯಿ.
ಸರಿಯಾಗಿ ಹೇಳ್ದೆ. ಆದ್ರೀಗ ಅವಳು ನಮ್ಮ ಜೊತೆ ಇಲ್ಲ, ನಮ್ಮನ್ ಬಿಟ್ಟು ದೇವ್ರ ಹತ್ರ ಹೋಗಿದ್ದಾಳೆ. ಮತ್ತೆ ನಿಮ್ಮಮ್ಮನೇ ಹೇಳಿದ್ದು ಹೊಸ ತಾಯಿನ ಕರ್ಕೊಂಬರೋಕೆ. ಅವಳಿಗೆ ಯಾಕೆ ಇಷ್ಟೊಂದು ಕಾಟ ಕೊಡ್ತೀಯಾ?
ನಡಿ ನಡಿ ನಡಿ, ಶಾಲೆಗೆ ಹೊತ್ತಾಗುತ್ತೆ, ನಡಿ. ಆನಂದ ಹಿಡಿಯೋ, ತಡ ಆಗುತ್ತೆ ಶಾಲೆಗೆ.
ವಾಹ್, ಎಷ್ಟು ಚೆನ್ನಾಗಿ ತಯಾರು ಮಾಡಿದ್ದೀರಾ. ಭೀಮಾ, ನೀನು ತುಂಬ ಜಾಣ ಹುಡುಗ.
ಅರೆರೇ, ವಾನರ್ ಸೇನೆ ಶಾಲೆಗೆ ಹೊರಟು ನಿಂತಿದೆ. ನನ್ಗೆ ಹೇಳೋದಕ್ ಸ್ವಲ್ಪ ತಡ ಆಯ್ತು.
ನಾವು ವಾನರ್ ಸೇನೆ ಅಲ್ಲ, ನಾವು ಜಾಣ್ರಿದೀವಿ.
ಪ್ರಯಾಣದಿಂದ ದಣದಿದ್ದೆ, ಕಾಲು ತುಂಬಾ ನೋವ್ತಿತ್ತು. ಜಾಗ ಬೇರೆ ಹೊಸ್ದಲ್ವಾ, ನಿದ್ದೆನೂ ಬರ್ಲಿಲ್ಲ. ಆದ್ರೆ ಅತ್ಗೆ, ನೀವು ಬೇಜಾರ್ ಮಾಡ್ಕೋಬೇಡಿ. ನಾಳೆಯಿಂದ ನಾನ್ ಬೆಳಗ್ಗೆನೆ ಎದ್ದು ಎಲ್ಲ ಮಾಡ್ತೀನಿ. ಮಕ್ಕಳ ಕಾಳಜಿನೂ ತಗೋತೀನಿ, ಸರಿನಾ?
ಏನು ಪರವಾಗಿಲ್ಲ ಅತ್ಗೆ, ಮೊದಲನೇ ದಿನ ಅಲ್ವಾ, ಹಾಗಾಗತ್ತೆ. ಏನೇನ್ ಮಾಡ್ಬೇಕು ಅನ್ನೋದನ್ನ ಇವತ್ ನೀನ್ ನೋಡ್ಕೋ, ನಾಳೆಯಿಂದ ನೀನೇ ಮಾಡುವಂತೆ. ನಿನಗ್ ಗೊತ್ತಾಗಿಲ್ಲ ಅಂದ್ರೆ ನಾವಿದೀವಲ್ಲ.
ಹೋಗ್ತೀನಿ ಅತ್ತೆ, ಹೋಗ್ತೀನಿ ಅಪ್ಪ,
ಭೀಮಾ, ಹಾಗೆ ಹೇಳ್ಬಾರ್ದು ಅಂತ ಎಷ್ಟ್ ಸಲ ಹೇಳಿದೀನಿ. ಹೋಗ್ತೀನಿ ಅಂತಲ್ಲ, ಹೋಗ್ ಬರ್ತೀನಿ ಅಂತ ಹೇಳ್ಬೇಕು.
ಬರ್ತೀನಿ ಅತ್ತೆ.
ಭೀಮರಾಯ ನನ್ನ ಭೀಮರಾಯ.
ಅಲ್ವೋ ಭೀಮಾ, ನೀನ್ ಬೊಗ್ಸೆ ಸರಿಯಾಗಿ ಹಿಡ್ಕೋಬೇಕು ತಾನೆ? ಮತ್ ನೀನ್ ಅವ್ರನ್ ಮುಟ್ಟಕ್ ಹೋಗಿದ್ಯಾ? ಅಯ್ಯೋ, ಅವರು ಮೇಲ್ಜಾತಿಯವರು, ನಾವು ಕೆಳಜಾತಿಯವರು. ನೀನ್ ಅವ್ರ ಜೊತೆ ಹಾಗ್ ನಡ್ಕೊಂಡ್ಮೇಲೆ ಅವ್ರು ಹೊಡಿದೆ ಸುಮ್ನೆ ಇರ್ತಾರಾ?
ಅದ್ ಹೇಗ್ ಹೊಡಿತಾರೆ ನನ್ನ? ನಾನ್ ನೀರ್ ಕುಡಿಬೇಕಾಗಿತ್ತು. ನಮ್ಗೆ ನೀರ್ ಕೊಟ್ರೆ ಮೈಲಿಗೆ ಆಗುತ್ತಂತೆ.
ಹೌದು, ಮತ್ತೆ ಇದೇನ್ ಹೊಸ ವಿಷಯನಾ? ಇದು ಎಷ್ಟೋ ಕಾಲದಿಂದ ಹೀಗೆ ನಡ್ಕೊಂಡ್ ಬಂದಿದೆ. ನಮ್ ಜನಾಂಗದವ್ರನ್ನ ಅವ್ರ ಜನಾಂಗದವ್ರು ಹೀಗೆ ನಡ್ಸ್ಕೋತಾ ಇರೋದು, ಇದೇ ಸಮಾಜದ ರೀತಿ.
ಆದ್ರೆ ಯಾಕೆ ಹೀಗೆ?
ಭೀಮಾ, ದೊಡ್ಡವ್ರಿಗೆ ತಿರುಗಿ ಪ್ರಶ್ನೆ ಕೇಳ್ಬಾರ್ದು. ಯಾವಾಗ ಮಾತಾಡ್ಬೇಕಿತ್ತು ಅವಾಗ ಮಾತಾಡ್ಲಿಲ್ಲ. ಈಗ ದೊಡ್ಡದಾಗಿ ಕಣ್ ಬಿಟ್ಕೊಂಡ್ ಕೇಳ್ತಾನೆ, ಇದ್ಯಾಕ್ ಹೀಗೆ ಅದ್ಯಾಕ್ ಹಾಗೆ ಅಂತ. ಅದ್ ಹಾಗೇನೆ.
ಆದ್ರೆ ಅವನ್ಗೆ ಮೊದ್ಲಿಂದನೂ ಈ ಥರ ಎಲ್ಲ ಹಿಡ್ಸೋದಿಲ್ಲ ಚಿಕ್ಕಮ್ಮ. ಮತ್ತೆ ಅವನ್ಗೆ ಯಾರಾದ್ರೂ ಮುಟ್ಬೇಡ ಅಂದ್ರೆ ತಲೆನೇ ಕೆಟ್ಟೋಗ್ಬಿಡುತ್ತೆ.
ಹಾ ಹೌದಾ? ಹಾಗಾದ್ರೆ ಏನ್ ಮಾಡಕ್ಕಾಗತ್ತೆ? ಅದ್ ಮೊದ್ಲಿಂದ ಬಂದಿರೋದು. ಬಂದ್ಬಿಟ್ಟ ಸಮಾಜನ ಬದಲಾಯಿಸೋದಕ್ಕೆ. ಏ ಹುಡ್ಗಿ, ಅರ್ಥ ಮಾಡ್ಸು ನಿನ್ ತಮ್ಮನ್ಗೆ. ಪ್ರಪಂಚ ಹೇಗಿರುತ್ತೋ ಹಾಗೆ ನಾವ್ ನಡ್ಕೋಬೇಕು, ಅವಾಗ್ಲೇ ಎಲ್ಲ ಚೆನ್ನಾಗಿರತ್ತೆ. ಅದಕ್ ವಿರುದ್ಧವಾಗಿ ಹೋದ್ರೆ ನಮ್ಗೆ ಯಾವ ಅಸ್ತಿತ್ವನೂ ಇರಲ್ಲ. ಹಾಗ್ ಮಾಡ್ಬಿಡ್ತಾರ ಅಷ್ಟೇ. ಏನಾದ್ರೂ ತರಲೆ ತಗೊಂಡ್ ಬರ್ತಾನೆ.
ನಾನು ಬುದ್ಧಿವಂತನೇ, ನನಗ್ ಬೇಡ ಇಂಥ ಸಮಾಜ. ಅನ್ಯಾಯ ಮಾಡೋ ಜನ ಯಾರನ್ನ ಮುಟ್ಬೇಡ ಅಂತಾರೋ ನಾನು ಅವ್ರನ್ನ ಮುಟ್ಟೆ ತೀರ್ತೀನಿ. ನಾನ್ ಕೇಳೋ ಮನುಷ್ಯ ಅಲ್ಲ. ಯಾರು ನನ್ಗೆ ಅಂತಾರೋ ಅವ್ರಿಗೆ ನನ್ನ ಕೈ ರುಚಿ ತೋರಿಸಿ ಅವ್ರ ಕೈ ಕಾಲು ಮುರಿತೀನಿ.
ಓ ಪೈಲ್ವಾನ್, ಕೈ ಕಾಲ್ ಮುರಿಯೋದು ಆಮೇಲೆ, ಮೊದ್ಲು ಮನೇಲಿ ಸರಿಯಾಗಿರು. ಈ ಕಾಲ್ ಕೆಸರು ಮಾಡ್ಕೊಂಡ್ ಬಂದಿದ್ಯಲ್ಲ, ಅದನ್ನೆಲ್ಲ ಒರೆಸಿ ಸ್ವಚ್ಛ ಮಾಡು. ಈಗ ತಾನೇ ನೆಲ ಸಾರ್ಸಿದೀನಿ ನಾನು.
ಇರ್ಲಿ ಇರ್ಲಿ, ನಾನ್ ಮಾಡ್ತೀನಿ. ಅವನ್ ಸ್ನಾನ ಮಾಡ್ಕೊಂಡ್ ಬರ್ಲಿ, ಮತ್ತೆ ಹಸುವಾಗಿರುತ್ತೆ ಕೂಡ ಅವನ್ಗೆ.
ಅಬ್ಬಬ್ಬಾ, ಈಗೆಲ್ಲೋಯ್ತು ನಿಮ್ ಶಿಸ್ತು? ಇವನು ಗಲೀಜ್ ಮಾಡೋನು, ಅದನ್ನ ನೀನ್ ಒರ್ಸೋಳು. ಅದೆಲ್ಲ ನಡೆಯಲ್ಲ. ಯಾರ್ ಮಾಡಿದಾರೋ ಅವರೇ ಸರಿ ಮಾಡ್ಬೇಕು. ಹೋಗು, ಬಟ್ಟೆ ತಂದ್ಕೊಡು ಇವನ್ಗೆ, ಎಲ್ಲ ಸ್ವಚ್ಛ ಮಾಡ್ಲಿ. ಎಲ್ರೂ ತಲೆ ಮೇಲ್ ಕೂರಿಸ್ಕೊಂಡಿದ್ದೀರಾ ಇವನ್ನ. ಸರಿಯಾಗಿ ಒರ್ಸ್ಕೋ. ಹಾ, ಮನೇಲಿ ಕೊಚ್ಚೆ ಕಾಲಿನ ಗುರುತು ಸ್ವಲ್ಪನೂ ಕಾಣಿಸ್ಬಾರ್ದು. ಸ್ವಲ್ಪನೂ ಶಿಸ್ತಿಲ್ಲ.
ಭೀಮರಾಯ ನನ್ನ ಭೀಮರಾಯ.
ಅಪ್ಪ ಬಂದಿಲ್ವಾ? ನಮ್ ದಾರಿ ನೋಡಿ ಹೊರಟು ಹೋಗಿರ್ತಾರಾ?
ಭೀಮಾ, ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಅಪ್ಪ ಯಾರನ್ನಾದ್ರೂ ಕಳಿಸಿರ್ತಾರೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲೂ ಕೂಡ ಯಾರು ಕಾಣ್ತಾನೆ ಇಲ್ಲ. ಅಪ್ಪ ಕೂಡ ಬಂದಿಲ್ಲ. ಇವಾಗ ಏನೋ ಮಾಡೋದು ನಾವು?
ನೀನೇ ಹೇಳು.
ಸರಿ, ನೀವು ಈಗ ಇಲ್ಲೇ ಇರಿ. ಆಮೇಲೆ ಈ ವಸ್ತುಗಳ ಬಗ್ಗೆನೂ ಗಮನ ಇರಲಿ. ಈ ಮಕ್ಕಳು ಕೂಡ ನೋಡ್ಕೋ. ಅಪ್ಪ ಇಲ್ಲೇ ಎಲ್ಲ ಇರಬೇಕು. ನಾನು ಹೋಗಿ ನೋಡ್ಕೊಂಬರ್ತೀನಿ. ನೀನು ಕೂಡ ಇಲ್ಲೇ ಕುಂತಿರು. ಅಪ್ಪ ಏನಾದರೂ ಬಂದರೆ ನಿನ್ನೆ ಹುಡುಕ್ತಾರೆ. ನೋಡ್ಕೊಂತೀಯಲ್ವಾ?
ಹ್ಮ್.
ಹಾಂ.
ಸೋಮ ಮತ್ತೆ ರಾಜ, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವಿಬ್ರು ಎಲ್ಲೂ ಹೋಗ್ದಿರ ಇಲ್ಲೇ ಇರಬೇಕು, ಸರಿನಾ?
ಭೀಮ ಮಾವ, ನಾನು ಸುಸ್ಸು ಮಾಡಬೇಕು.
ನಾನು ಹೇಳ್ದಾಗೆ ನಿನಗೆ ಬರುತ್ತಾ? ಮನೇಲೇ ಮುಗಿಸ್ಕೊ ಬರ್ಬೇಕಿತ್ತು ತಾನೆ. ಸೋಮ, ನೀನ್ ಇಲ್ಲೇ ಇರು, ಒಂದ್ ಹೆಜ್ಜೆ ಕೂಡ ಅಲ್ಲಾಡಂಗಿಲ್ಲ. ನಾನು ರಾಜನ್ ಜೊತೆ ಹೋಗಿ ಬರ್ತೀನಿ. ಅಯ್ಯೋ ಸೋಮ, ಎಲ್ಲಿಗೆ ಹೋಗ್ತಿದ್ಯಾ ನೀನು?
ಇಲ್ಲಿ ಟಾಫಿ ಕಾಣಿಸ್ತು, ಅದಕ್ಕೆ ಹೋಗ್ತಿದ್ದೆ.
ಎಲ್ಲೂ ಹೋಗ್ಬಾರ್ದು ಅಂತ ನಿನಗೆ ಹೇಳಿದೆ ತಾನೆ? ಏನಾದ್ರೂ ಆದ್ರೆ ಏನ್ ಮಾಡೋದು?
ಅಯ್ಯೋ, ಅಲ್ಲಿ ಪೆಟ್ಟಿಗೆ ಚೀಲ ಬಿಟ್ಬಿಟ್ಟು ಇಲ್ಲೇನು ಮಾಡ್ತಿದ್ದೀರಾ? ನಡೀರಿ ಅಲ್ಲಿಗೆ.
ಆನಂದ, ಅಪ್ಪ ಸಿಕ್ಕಿದ್ರಾ?
ಇಲ್ಲ ಭೀಮಾ, ಅಪ್ಪ ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಮತ್ತೆ ಇವಾಗ ಏನ್ ಮಾಡೋದು ನೀನೇ ಹೇಳು.
ಏ ಹುಡುಗ್ರ, ಎಲ್ಲಿ ಹೋಗ್ಬೇಕು ನೀವು? ಇಲ್ನೋಡಿ, ನೀವೇನು ಹೆದರಬೇಡಿ, ನಾನು ಸ್ಟೇಷನ್ ಮಾಸ್ಟರ್. ಶಾಂತವಾಗಿ ಹೇಳಿ ಏನಾಗಿದೆ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ಸಾಹೇಬ್ರೆ, ನಾವು ಗೋರೆಗಾವ್ ಹೊರಟಿದೀವಿ ನಮ್ಮ ತಂದೆ ಹತ್ರ.
ಆಹಾ, ಎಷ್ಟು ಧೈರ್ಯವಂತರು ನೀವು. ಆದ್ರೆ ನೀವು ಇಲ್ಲಿಂದ ಹೇಗೆ ಹೋಗ್ತೀರಾ? ನಿಮ್ಮನ್ನು ಕರ್ಕೊಂಡೋಗಕ್ಕೆ ಯಾರೂ ಬಂದಿಲ್ವಾ? ಅಂದ್ರೆ ನಿಮ್ಮ ಅಪ್ಪನ ಹತ್ರನಾ?
ಅವರು ಬರ್ಬೇಕಿತ್ತು, ಇನ್ನೂ ಬಂದಿಲ್ಲ, ಆದ್ರೆ ಖಂಡಿತ ಬರ್ತಾರೆ.
ಓಹ್ ಹೌದಾ, ಹೆದರಬೇಡ ನೀನು, ನಾನು ನಿಮಗೆ ಸಹಾಯ ಮಾಡ್ತೀನಿ. ನೀವು ದೊಡ್ಡ ಮನೆ ಮಕ್ಕಳ ಥರ ಇದ್ದೀರಾ. ಹೆಸರು ಏನಂದ್ರಿ ನಿಮ್ಮದು?
ನನ್ನ ಹೆಸರು ಭೀಮ್ರಾವ್, ಇವ್ ನಮ್ಮ ಅಣ್ಣ ಆನಂದ್ರಾವ್, ಮತ್ತಿವರಿಬ್ರು ನನ್ನ ಅಳಿಯಂದಿರು ಸೋಮ ಮತ್ತೆ ರಾಜ.
ಆ ನಿಮ್ಮ ಮನೆತನದ ಹೆಸರೇನು?
ಅಂಬೇಡ್ಕರ್.
ಅಂಬೇಡ್ಕರಾ? <laughs> ನಿಮ್ಮ ಜಾತಿ ಯಾವುದು?
ಭೀಮರಾಯ ನನ್ನ ಭೀಮರಾಯ.
ನಾವು ಮುಟ್ಟಿರೋ ನೀರನ್ನ ಬೇರೆ ಜಾತಿಯವ್ರು ಕುಡಿದ್ರೆ ಅವ್ರೇನಾದ್ರೂ ಸತ್ತೋಗ್ತಾರಾ? ಆ ಹಸುಗಳೇ ಮೇಲೂ ನಮಗಿಂತ, ಅವಕ್ಕೆ ಬೇಕಾದಾಗೆಲ್ಲ ನೀರು ಕೊಡ್ತಾರೆ. ನಾವೇನಾದರೂ ಯಾರಿಗಾದ್ರೂ ಅಪಕಾರ ಮಾಡಿದ್ವಾ ಹೇಳು? ಜಾತಿ ಅಂತ ನಮಗೆ ನೀರು ಕೂಡ ಕೊಡಲ್ವಾ? ನಮಗೆ ಯಾಕೆ ಹೀಗೆಲ್ಲ ಮಾಡ್ತಾರೆ? ಇದನ್ನು ನಾವು ಯಾರ ಹತ್ರ ಹೇಳ್ಕೊಳ್ಳೋದು ಆನಂದ? ಹೇಳು.
ಮಾವ, ನನಗೆ ನೀರ್ ಬೇಡ, ಸೋಮಂಗೂ ಬೇಡ, ನೀನೋಗಿ ಮಲ್ಕೋ, ಆದ್ರೆ ಬೇಜಾರ್ ಮಾಡ್ಕೋಬೇಡ, ನಾವ್ ಹಂಗೆ ಇರ್ತೀವಿ.
ಇವಾಗ ಮಲ್ಗೋಣ ಬಾ, ಇಲ್ಲ ಅಂದರೆ ಬಾಯಾರಿಕೆ ಆಗುತ್ತೆ. ಮತ್ತೆ ಹಾಂ, ನಾವು ಗೋರೆಗಾಗ ಹೋಗ್ತೀವಲ್ವಾ, ನಿಮಗೆ ಕುಡಿಯುವಷ್ಟು ನಾನು ನೀರು ಕೊಡ್ತೀನಿ, ನಡೀರಿ.
ಇಲ್ಲ, ಇದ್ರ ಬಗ್ಗೆ ಅಪ್ಪನ ಹತ್ರ ನಾನು ಪ್ರಶ್ನೆ ಕೇಳ್ತೀನಿ. ನನ್ನ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ನಾನು ಮಾತ್ರ ನೀರನ್ನು ಕುಡಿಯಲ್ಲ.
ಭೀಮಾ, ಇನ್ನೂ ಮಲಗಿಲ್ವಾ?
ಮತ್ತು ನೀನು ಯಾಕೆ ಮಲಗಿಲ್ಲ?
ನನಗಿವಾಗ ನಿದ್ದೆ ಬರ್ತಿಲ್ಲ. ನಿನ್ಗೆ ಸ್ವಲ್ಪನೂ ನಿದ್ದೆ ಬರ್ತಿಲ್ವಾ?
ಇಲ್ಲ, ನನಗೆ ಸ್ವಲ್ಪನೂ ನಿದ್ದೆ ಬರ್ತಿಲ್ಲ. ಇಲ್ಲೆಲ್ಲೂ ನೀರು ಇಲ್ದಿದ್ರೆ ನಾನು ಅದನ್ನು ಸಂಭಾಳಿಸ್ಬೋದಾಗಿತ್ತು. ಆದರೆ ನೀರಿಲ್ಲಿದೆ, ಎತ್ತುಗಳಿಗಿದೆ, ಪ್ರಾಣಿ ಪಕ್ಷಿಗಳಿಗಿದೆ, ಆದರೆ ನಮಗೆ ನೀರಿಲ್ಲಿಲ್ಲ.
ಅವೆಲ್ಲ ಮೇಲ್ವರ್ಗದವ್ರಿಗೆ ಮಾತ್ರ.
ಎಲ್ಲ ಜನಕ್ಕೂ ನೀರು ಸಿಗುತ್ತೆ, ಆದರೆ ನಮಗೆ ಮಾತ್ರ ನೀರು ಸಿಗಲ್ಲ. ಕಾರಣ ನಾವು ಕೆಳಜಾತಿಯವರಂತ. ಅದಕ್ಕೆ ಹೀಗಂತಾರಲ್ವೇನೋ? ನೀವು ತಲೆ ಬಗ್ಸಿ ನಡೆಯೋದನ್ನು ಕಲೀರಿ, ಯಾಕಂದರೆ ಶಿಕ್ಷಣ ಬೇಕಿರೋದು ನಿಮಗೆ. ಆದರೆ ಆನಂದ, ನಮಗೆ ಎಷ್ಟೇ ಶಿಕ್ಷಣ ಇದ್ರೂ ನೀರೇ ಸಿಗ್ತಿಲ್ವಲ್ಲ. ನಾನು ಅಪ್ಪನ ಹತ್ರ ಹೋಗಿ ಖಂಡಿತವಾಗ್ಲೂ ಕೇಳ್ತೀನಿ, ಎಲ್ಲರೂ ನಮಗೆ ಯಾಕೆ ಹೀಗೆ ಮಾಡ್ತಾರೆ ಅಂತ, ನಮಗೆ ಯಾಕಿಂತ ಶಿಕ್ಷೆ ಕೊಡ್ತಾರೆ ಅಂತ.
ಅರೆ ಭೀಮಾ, ಇದ್ರ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರು ಕಡಿಮೆನೇ. ಇದನ್ನೆಲ್ಲ ಬಿಟ್ಟಾಕು. ಮತ್ತೆ ಇವರಿಬ್ಬರು ಈಗ ಮಲಗಿದಾರಲ್ವಾ, ನಾವೇನಾದರೂ ಇವಾಗ ಮಲಗಿದ್ರೆ ಅಷ್ಟೇ, ನಮ್ಮನ್ನ ಲೂಟಿ ಮಾಡಿಬಿಡ್ತಾರೆ. ನಮ್ಮ ಕುತ್ತಿಗೆಲಿರೋ ಚೈನು ದುಡ್ಡು ಎಲ್ಲ ಕದ್ಬಿಡ್ತಾರೆ.
ತಗೊಂಡ್ರೆ ಒಳ್ಳೇದೇ ಅಲ್ವಾ?
ಏ ಭೀಮಾ, ಹಿಂಗ್ಯಾಕೆ ಮಾತಾಡ್ತಿದ್ದೆ ನೀನು?
ಜೀವ ಹೋದರೆ ಯಾವ ಪ್ರಶ್ನೆನೂ ತಲೆಗೆ ಬರಲ್ಲ. ಯಾರ ಹತ್ರನೂ ಮಾತು ಕೇಳೋ ಹಾಗಿಲ್ಲ. ಮೈಲ್ಗೆ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ನಾನ್ ಮೇಲೆ ನೀನ್ ಕೆಳಗೆ ಅನ್ನೋ ಯಾವ ಪ್ರಶ್ನೆ ಕೂಡ ಬರಲ್ಲ. ನಮ್ಮ ಜಾತಿ ಆಗಲಿ ಧರ್ಮ ಆಗಲಿ ಯಾರೂ ಕೇಳಲ್ಲ.
ಭೀಮರಾಯ ನನ್ನ ಭೀಮರಾಯ.
ಕೂತ್ಕೋ, ಈ ಕಡೆ ಬಾ, ಪಕ್ಕಕ್ಕೆ ಸರಿ.
ಹ್ಮ್
ಹ್ಮ್ ನೋಡೀಗ ನಿಧಾನಕ್ಕೆ ಹಚ್ತೀನಿ.
ಹ್ಮ್
<laughs> ಸರಿ, ಈಗ ಹಾಗೆ ಮಲಗು.
ಓಹೋ.
ಹ್ಮ್.
ಮುಂಬೈಯಲ್ಲಿ ಕೂಲಿ ಕೆಲಸದವರು ಇಲ್ಲಿಗಿಂತ ನಾಲ್ಕು ಪಟ್ಟು ದುಡ್ಡು ಜಾಸ್ತಿನೇ ಮಾಡ್ತಾರಂತೆ. ಮತ್ತೆ ಅವನು ಇನ್ನೊಂದು ಹೇಳ್ದ, ಅಲ್ಲೋದ್ಮೇಲೆ ಕೈಯಲ್ಲಿ ಕೆಲಸ ಇಲ್ಲ ಅನ್ನೋ ಮಾತೇ ಇಲ್ವಂತೆ.
ಭೀಮರಾಯ ನನ್ನ ಭೀಮರಾಯ.
ಇಪ್ಪತ್ತೊಂದ್ಲಿ ಇಪ್ಪತ್ತು, ಇಪ್ಪತ್ತೆರಡ್ಲಿ ನಲವತ್ತು, ಇಪ್ಪತ್ಮೂರ್ಲಿ ಅರವತ್ತು, ಇಪ್ಪತ್ನಾಲ್ಕ್ಲಿ ಎಂಬತ್ತು, ಇಪ್ಪತ್ತೈದ್ಲಿ ನೂರು, ಇಪ್ಪತ್ತಾರ್ಲಿ ನೂರಿಪ್ಪತ್ತು,
ಇಪ್ಪತ್ತೇಳ್ಲಿ ನೂರ ನಲವತ್ತು, ಇಪ್ಪತ್ತೆಂಟ್ಲಿ ನೂರ ಅರವತ್ತು, ಇಪ್ಪತ್ತೊಂಬತ್ಲಿ ನೂರ ಎಂಬತ್ತು, ಇಪ್ಪತ್ತಹತ್ಲಿ ಇನ್ನೂರು.
ಅರೆ ಏನೋ ಭೀಮಾ, ಹಿಂಗ್ ಹೆಂಗ್ ಬಂದೆ ಇಷ್ಟು ಜೋರ್ ಮಳೆಯಲ್ಲಿ? ಛತ್ರಿ ಎಲ್ಲಿದೆ ನಿಂದು? ಅರೆ ನಾನಂದ್ಕೊಂಡಿದ್ದೆ ಇವತ್ ನೀವು ಊರಿನ ಹೊರಗಿರೋ ಹುಡುಗರು ಬರಲ್ಲ ಅಂತ.
ಗುರುಜಿ, ನಾನು ಶಾಲೆ ಒಳಗಡೆ ಬರ್ಬೋದಾ?
ಅರೆ ಸರಿ, ಆದ್ರೆ ಇಷ್ಟೊಂದು ನೆಂದಿದೀಯಾ? ಅರೆ ಹಿಂಗ್ ಒದ್ದೆ ಬಟ್ಟೆಯಲ್ಲಿ ಕೂತ್ರೆ ನೆಗಡಿ ಆಗತ್ತೆ, ಮೂಗ್ ಕಟ್ಟತ್ತೆ. ಹಾ, ಇದೆಲ್ಲ ಬೇಕಿತ್ತ ನಿನ್ಗೆ? ಇರೋ
ಇಪ್ಪತ್ತೊಂದ್ಲಿ ಇಪ್ಪತ್ತು, ಇಪ್ಪತ್ತೆರಡ್ಲಿ ನಲವತ್ತು, ಇಪ್ಪತ್ಮೂರ್ಲಿ ಅರವತ್ತು, ಇಪ್ಪತ್ನಾಲ್ಕ್ಲಿ ಎಂಬತ್ತು.
ಸದಾಶಿವ, ಏ, ನೀವು ಬಾಯ್ಪಾಠ ಮಾಡಿ ಮುಂದುವರಿಸಿ ಮಗ್ಗಿ ಹೇಳೋದು, ಅಲ್ಲಿ ಇಲ್ಲಿ ನೋಡಂಗಿಲ್ಲ. ಇಲ್ಲಿ ನೋಡು ಭೀಮಾ, ಈಗ ಸದಾಶಿವ ನಮ್ಮನೆಗೆ ಕರ್ಕೊಂಡು ಹೋಗ್ತಾನೆ. ಸದಾಶಿವ, ಇವನಿಗೆ ಮನೇಲಿರೋ ಒಳ್ಳೆ ಪಂಚೆ ಕೊಡು.
ಇಪ್ಪತ್ನಾಲ್ಕು ಎಂಬತ್ತು, ಇಪ್ಪತ್ತೈದು ನೂರು, ಇಪ್ಪತ್ತಾರು ನೂರಿಪ್ಪತ್ತು, ಇಪ್ಪತ್ತೇಳು ನೂರ ನಲವತ್ತು,
ಕೊಳಕಾಗಿದ್ದಾನೆ, ಸ್ನಾನ ಮಾಡಿಸು ಅವನಿಗೆ. ನೋಡು ಎಷ್ಟು ನೆಂದಿದ್ದಾನೆ ಅಂತ. ಮತ್ತೆ ಹಾ, ನಿಮ್ ತಾಯಿಗೆ ಹೇಳಿ ನಿನ್ನ ಯಾವ್ದಾದ್ರೂ ಬಟ್ಟೆ ಕೊಡಕ್ಕೆ ಹೇಳು, ಅವನಿಗೆ ಹಾಕ್ಕೊಳ್ಳಕ್ಕೆ. ತಿಳಿತಾ?
ಅಪ್ಪ, ನಾನು ಇವನ್ನ ಕರ್ಕೊಂಡೋಗಲ್ಲ.
ಇಪ್ಪತ್ತೊಂದು ಇಪ್ಪತ್ತು,
ಯಾಕೆ?
ನಾನು ಇವಾಗ ಅಭ್ಯಾಸ ಮಾಡಬೇಕು, ಆಮೇಲೆ ಸಮಯನೇ ವ್ಯರ್ಥ ಆಗುತ್ತೆ.
ಇಪ್ಪತ್ತೆರಡು ನಲವತ್ತು, ಇಪ್ಪತ್ಮೂರು ಅರವತ್ತು, ಇಪ್ಪತ್ನಾಲ್ಕು.
ಎಲ್ಲ ಹುಡುಗರು ನನ್ನ ರೇಗಿಸ್ತಾರೆ.
ಅಯ್ಯೋ, ನಾನ್ ನಿನ್ನ ಅಪ್ಪ ಕಣೋ, ಮತ್ತೆ ಈ ಶಾಲೆ ಮೇಷ್ಟ್ರು ಕೂಡ. ನಾನೇ ಹೇಳ್ತಿದ್ದೀನಲ್ಲ ಅವನ ಜೊತೆ ಹೋಗುವಂತ. ಮತ್ತೆ ನಿನ್ನ ಅಭ್ಯಾಸದ್ದು ನಾಳೆ ನೋಡ್ತೀನಿ. ನಾನ್ ನೋಡ್ತೀನಿ ಯಾರು ನಗ್ತಾರೆ ಅಂತ. ಹೇಳ್ದಷ್ಟು ಮಾಡು ತಿಳಿತಾ? ಸುಮ್ಮನೆ ಕಾರಣ ಕೊಡಬೇಡ. ಎಷ್ಟು ನೆಂದಿದ್ದಾನೆ ಅಂತ ನೋಡ್ತಿದ್ದೀಯಲ್ಲ ನೀನು. ಕಾಯಿಲೆ ಬಿದ್ದ ಅಂದ್ರೆ ಅಭ್ಯಾಸ ಹೋಗುತ್ತಲ್ಲ ಒಂದು. ನೀನ್ ಮಾಡ್ತಿರೋ ಸರಿನಾ? ಮತ್ತೆ ಹೋಗೋ, ಕರ್ಕೊಂಡು ಹೋಗೋ. ಮತ್ತೆ ಭೀಮಾ, ಚೆನ್ನಾಗಿ ಒಣಗಿಸ್ಕೊಂಡು ಬಾ.
ಸರಿ, ನೀವು ಹೇಳಿದ್ರಿ ಅಂತ ಇವನ್ನ ಕರ್ಕೊಂಡೋಗ್ತೀನಿ. ಏ ಬಾರೋ, ನಾನು ಹಿಂದೆನೆ.
ಭೀಮರಾಯ ನನ್ನ ಭೀಮರಾಯ.